मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಮೋದಿ ಸರ್ಕಾರ ಜನರಿಗೆ ಡ್ಯಾಮ್ ನೀರು ತಗೊಂಡ್ರೆ ಮತ್ತು ನಾಲೆ ನೀರು ತಗೊಂಡ್ರೆ ಮತ್ತು ಇದು ತಗೊಂಡ್ರೆ ಯಾವ್ದು ಬೋರ್ವೆಲ್ ನೀರು ತಗೊಂಡ್ರೆ ಅದಕ್ಕೆ GST ಕೊಡ್ಬೇಕಂತೆ. 18 to 28% GST ಹಾಕೋ ಸರ್ಕಾರ ಪ್ಲಾನ್ ಇದೆ ಸರ್ಕಾರಕ್ಕೆ. ಈಗಾಗಲೇ ಅದನ್ನ ನೀರಾವರಿ ಸಚಿವರು ಹೇಳ್ತಾ ಇದ್ದಾರೆ ಇದನ್ನ.
ನನಗೆ ಅರ್ಥ ಆಗ್ಲಿಲ್ಲ. ಅಲ್ಲ, ನನಗೆ ಅರ್ಥ ಆಗ್ಲಿಲ್ಲ. ಯಾವ್ದಕ್ಕೆ ಕೊಡ್ಬೇಕು GST?
ಡ್ಯಾಂ ನೀರು,
ಹಾ, ಡ್ಯಾಮ್ ನೀರಾ?
ರೈತರು ಡ್ಯಾಮ್ ನೀರು ನಾಲೆ ಮೂಲಕ ಹರಿಸ್ಕೋತಾರಲ್ಲ ಕೃಷಿ ಕಾರ್ಯಕ್ಕೆ,
ಓ
ಅದಕ್ಕೆ. ಮತ್ತು ಬೋರ್ವೆಲ್ ನೀರು, ಅವರು ಬೋರ್ವೆಲ್ ಅಲ್ಲಿ ನೀರು ಹೊಡಿತಾರಲ್ಲ, ಅದಕ್ಕೆ.
ಹಾ, ಬೋರ್ವೆಲ್ ಸ್ವಂತ ಅಲ್ವಾ?
ಹೌದು, ಅದಕ್ಕೂ ಟ್ಯಾಕ್ಸ್, ಅದಕ್ಕೂ ನೀವು ಟ್ಯಾಕ್ಸ್ ಕೊಡ್ಬೇಕು ಅಂತ.
ಅವ್ನು ಇನ್ನೊಂದಕ್ಕೆ ಹಾಕೊಳ್ಳೋ ಅಂತ ಹೇಳ್ಬೇಕು.
ಹಾ
ಯಾರಾದ್ರು ಉಸಿರಾಡೋದಕ್ಕೂ ಹಾಕಪ್ಪ, ಅದೊಂದು ಹಾಕಿಲ್ಲ ಅಷ್ಟೇ.
ಹಾ ಸರ್, ಹಾ ಸರ್, ಹಾ.
ಅದೊಂದು ಹಾಕ್ಬಿಟ್ರೆ ಎಲ್ಲಕ್ಕೂ ಹಾಕ್ದಂಗಾಯ್ತು.
ಹ್ಮ್ ಹ್ಮ್
ಹಾ,
ಸೊ ಇದು ಚರ್ಚೆ ನಾವೆಲ್ಲ ಮಾತಾಡಿಸ್ತಾ ಇದ್ದ, ಇದಕ್ಕೆ ತಾವು ಹೆಂಗ್ ನೋಡ್ತೀರಾ ಇದನ್ನ, ಏನ್ ಮಾಡ್ತೀರಾ ಅಂತ ಹೇಳಿ.
ನನ್ನನ್ನ ಸರ್, ನಾನು ಮೊದ್ಲಿಂದನೂ ಮೋದಿ ಫಸ್ಟ್ ಬಂದವನು,
ಹಾ ಹಾ ಹಾ
ಬೇರೆಯವರೆಲ್ಲಾನು ಸೂಳೇರು, ನಾನೊಬ್ನೇ ಗರ್ತಿ ಅಂತ ಪೋಸ್ಟ್ ಮಾಡ್ಕೊಂಡ್ ಬಂದ.
ಹಾ
ಸಭ್ಯ ತಾನೊಬ್ನೇ.
ಹಾ
ಬರೀ ಗಿಮ್ಮಿಕ್ಗಳು,
ಹಾ
ಸ್ಲೋಗನ್ಗಳು,
ಹಾ
ಆಕರ್ಷಕ ಸ್ಲೋಗನ್ಗಳು ಕೊಟ್ಕೊಂಡ್ ಬಂದ
ಹ್ಮ್
ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ಅವು ಆ ಸರ್ಕಾರ ಅವನು ಏನ್ ಮಾಡ್ದ ಅನ್ನೋಕ್ಕಿಂತಲೂ
ಹ್ಮ್
ವಿರೋಧ ಪಕ್ಷಗಳನ್ನ ಬೈಯೋದು ಒಂದೇ ಕೆಲಸ.
ಹ್ಮ್
ಈಗ ಕರ್ನಾಟಕದಲ್ಲಿ ನೋಡಿ, ವಿಜಯೇಂದ್ರ, ಆಮೇಲೆ ಇವನು ಯಾರೋ CT Ravi, ಅವ್ರ ಜನರಲ್ ಸೆಕ್ರೆಟರಿ ಒಬ್ಬ
ಹ್ಮ್ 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 ಹ್ಮ್
ದಲಿತ್ ಎಂತವನು ಅಪ್ಪ MLC
ಇದು ಛಲವಾದಿ ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ,
ಹ್ಮ್
ಇವ್ರು ಏನ್ ಮಾತಾಡಿದ್ರು ಅದನ್ನ ಟೀಕೆ ಮಾಡ್ಬೇಕು ನೆಕ್ಸ್ಟ್.
ಹ್ಮ್
ಅರ್ಥ ಇರ್ಲಿ ಅರ್ಥ ಇಲ್ಲದೆ ಹೋಗ್ಲಿ,
ಹ್ಮ್
ಅವ್ರನ್ನ ಕ್ರಿಟಿಸೈಸ್ ಮಾಡ್ಬೇಕು.
ಹ್ಮ್
ಅದಕ್ಕೆ ತೂಕ ಇದ್ದ ಅಂಶಕ್ಕೆ ಕ್ರಿಟಿಸೈಸ್ ಮಾಡಿದ್ರೆ ಉಳ್ಕೊಳ್ಳುತ್ತದ.
ಹ್ಮ್
ಅವ್ನು ನಡ್ಕೊಂಡು ಹೋದ್ರು ಟೀಕೆ ಮಾಡೋದು.
ಹ್ಮ್
ಈ ತರ ಈ ಮೋದಿ ಮಾಡ್ತಿರೋದು ಏನು, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇಂಡಿಯಾದಿದ್ದಾಗ ಪ್ರತಿ ದಿನವೂ ರಾಹುಲ್ ಗಾಂಧಿ ಕಾಂಗ್ರೆಸ್ನವ್ರು ಮಾತಾಡಿದ್ರು ಟೀಕೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಪ್ರತಿ ದಿನವೂ
ಹ್ಮ್ ಹ್ಮ್
ಅರ್ಥವಿದ್ದ ಟೀಕೆ ಮಾಡೋದು. ಜನ ಕೇಳ್ತಾರೆ.
ಹ್ಮ್
ಮೀಡಿಯಾ ಎಲ್ಲ ಅವ್ರ ಕೈಲಿದೆ.
ಹ್ಮ್
ವಿಜುವಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ
ಹ್ಮ್
ಪೂರ್ತಿ ಅವ್ರದೇನೆ.
ಹ್ಮ್
ಇಂಗ್ಲಿಷ್ ಅಂತೂ ಎಲ್ಲಾನು ಅವ್ರದೇ.
ಹ್ಮ್ ಹ್ಮ್
ಅದಾನಿ ಅಂಬಾನಿ ಆ ಗ್ರೂಪು.
ಹ್ಮ್ ಕಂಪಲ್ಸರಿ.
ಕನ್ನಡನೂ ಅಷ್ಟೇನೆ.
ಹ್ಮ್
ಈ ನ್ಯೂಸ್ ಫಸ್ಟ್ ಒಂದು ಬಿಟ್ರೆ ನಾನು ಅನ್ಕೊಂಡಿರೋದು
ಹ್ಮ್ ಹ್ಮ್ ಹಾ
ಎಲ್ಲ TV5 ಇಲ್ಲ, ಇದೆಲ್ಲಾನು ಅವ್ರದೇನೆ.
ಹ್ಮ್ ಹ್ಮ್
ಅವನು ಏನ್ ಮಾತಾಡ ಕೊನೆಗೆ ಅವನು ಹುಚ್ಚು ಹೋದ್ಬಿಟ್ರು ಅದಕ್ಕೂ ಒಪ್ಪಗೊಳ್ಳೋದು.
ಹ್ಮ್ ಹ್ಮ್
ಇದು ಇವರು ದೇವರಾಜ್ನವ್ರು ಇದ್ದಾಗ ನಾನು ನೋಡಿದ್ದೀನಿ.
ಹ್ಮ್
KB Shivaiah ಅಂತ ನಂಜನಗೂಡು ಮಿನಿಸ್ಟರ್ ಆಗಿದ್ರು.
ಹ್ಮ್
ಇವ್ರು ಯಾವುದೋ ವೋಟ್ ಆಫ್ ಕಾನ್ಫಿಡೆನ್ಸ್ ಯಾವುದೋ ಒಂದು
ಹ್ಮ್
ಎಲ್ಲಾನು ಹೊಗಳಿ ಬಂದ್ರು. ಅವರ ಕಾಂಗ್ರೆಸ್ ಲೆಜಿಸ್ಲೇಚರ್ ಪಾರ್ಟಿ ರೂಮಲ್ಲಿ ಕೂತಿದ್ದೆ ನಾನು.
ಹ್ಮ್
ಬಂದ್ರು ಅರ್ಸನವರು, ಶಿವಯ್ಯ ನಗ್ತಾ ನಗ್ತಾ ಅಂದ್ರು, ಬುದ್ಧಿ ನಮ್ ಜನ ಹೆಂಗವ್ರೆ ಅಂದ್ರೆ
ಹ್ಮ್
ಒಂದವ್ರು ಕರಿಯೋದ್ ಬುದ್ಧಿ ಅಂತವ್ರನ್ನ.
ಹ್ಮ್ ಹ್ಮ್
ಆಮೇಲೆ ಹಳ್ಳಿ ಭಾಷೆಯಲ್ಲಿ
ಹ್ಮ್
ಹಾಸ್ಯವಾಗಿ ನಮ್ ಜನ ಹೆಂಗವ್ರೆ ಬುದ್ಧಿ ನಿಮ್ಗೆ ಅಂದ್ರೆ,
ಹ್ಮ್ ಹ್ಮ್
ಅರ್ಸನವರು ಊಸ್ಬಿಟ್ರು ಗಮ್ಮಂತೆ
<laughs>
ಅಂತ ಹೇಳ್ತಾರೆ ಬುದ್ಧಿ. ನೋಡಿದ್ರಲ್ಲ ಇವತ್ತೆಲ್ಲಾನು
ಹ್ಮ್
ಅಂತಂದ್ರು.
ಹ್ಮ್
ಅದೇ ಮಾತನ್ನ ಇವನ್ಗೂ ಹೇಳ್ಬೇಕು.
ಹ್ಮ್ ಹ್ಮ್
ಜನ ಮಾರೋಗಿದ್ದಾರೆ, ಎಲ್ಲ ಮಾರೋಗಿದ್ದಾರೆ ಅನ್ನೋಕ್ಕಿಂತ ಅವನ ಮರಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೀಡಿಯಾ ಎಲ್ಲ ಅವ್ರ ಕೈಲೇ ಇರೋದ್ರಿಂದ
ಹ್ಮ್
ಅವನದೇ ಹೊಗಳ್ಕೊಂಡ್ ಬರ್ತಾರೆ.
ಹ್ಮ್
ಇದು ಕಿರಣ್.
ಇಲ್ಲಿ ಸರ್ ಈಗ ಒಂದ್ ಪ್ರಶ್ನೆ, ಈಗ ಇದಲ್ದೇನೆ ಈಗ ಬಿಹಾರ ಜೊತೆಗೆ ಬಿಹಾರ ಎಲೆಕ್ಷನ್ ಅಲ್ಲಿ ಜನರಿಗೆ ನೀವು ಬರ್ತ್ ಸರ್ಟಿಫಿಕೇಟ್ ಅನ್ನ ತೋರಿಸ್ಬೇಕು, ಅಲ್ಲದೆ ಇದ್ರೆ ನೀವು ವೋಟರ್ಸೇ ಅಲ್ಲ ಅಂತ ಹೇಳಿ ಹೇಳ್ತಾ ಇದಾರೆ. ಅಂದ್ರೆ ನೀವು ನಿಮ್ಮೊಂದು ನಿಮ್ ಬರ್ತ್ ಸರ್ಟಿಫಿಕೇಟ್, ನಿಮ್ಮ ಅಪ್ಪನ ಬರ್ತ್ ಸರ್ಟಿಫಿಕೇಟ್, ನಿಮ್ ತಾತನ ಬರ್ತ್ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿ.
ಈಗ ಬಿಹಾರಲ್ಲಿ
ಹಾ
ಬಿಜೆಪಿ ಒಂದ್ಸಲನೂ ಗೆದ್ದಿಲ್ಲ,
ಹಾ
ಒಂದ್ಸಲವೂ ಇಲ್ಲ.
ಹ್ಮ್
ಗೌರ್ಮೆಂಟೇ ಫಾರ್ಮ್ ಮಾಡಿಲ್ಲ.
ಹ್ಮ್
ಅವ್ರಿಗೇನಾದ್ರು ಇದರಿಂದ ಹಳ್ಳಿಯವ್ರ ಕೈಲಿ ಅಥವಾ ಇದ್ದ ತಲೆಮಾರ್ ಕೈಲಿ ಅದೆಲ್ಲ ಇರೋಲ್ಲ.
ಹ್ಮ್ ಹ್ಮ್
ಅದಿಲ್ಲ ಅಂದ್ರೆ ಕೊಡಲ್ಲ, ನೀವು ವೋಟರ್ ಅಲ್ಲ.
ಹ್ಮ್ ಹ್ಮ್
ಯಾರ ಹತ್ರ ಇರುತ್ತೆ ಐಡೆಂಟಿಟಿ ಕಾರ್ಡ್ ಇದೆಲ್ಲಾನು, ವೆಲ್ ಎಜುಕೇಟೆಡ್ ಯಾರು ಇರ್ತಾರೆ, ಇವತ್ತಿನ ಪರಿಸ್ಥಿತಿ ಯಾರ್ಯಾರು ಗೊತ್ತು, ಸ್ವಲ್ಪ ಎಜುಕೇಟೆಡ್ ಅವ್ರಿಗೆಲ್ಲ ಇಟ್ಕೊಳ್ಳೋದು.
ಹೌದು. ಹ್ಮ್ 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 ಹ್ಮ್
ನಮ್ಮಂಥವ್ರು ಹಳ್ಳಿ ಜನಗಳ ಹತ್ರ ಇರೋದೇ ಇಲ್ಲ,
ಹ್ಮ್
ಅವ್ರು ಓಟ್ ಹಾಕೋಲ್ಲ ಅವರು ಬಿಜೆಪಿಗೆ,
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಕಿತ್ತಾಕು ಅಷ್ಟೇ.
ಹ್ಮ್ ಅದರಿಂದ ಅದ್ರ ಹತ್ತತ್ರ ಇದು 8.5 ಕೋಟಿಲಿ ಈಗಾಗ್ಲೇ ಬರೀ 4 ಕೋಟಿ ಲಿಸ್ಟ್ ಅನ್ನ ಅನೌನ್ಸ್ ಮಾಡ್ಬಿಟ್ಟಿರಿ. 4.5 ಕೋಟಿ ಜನ ನೀವು ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ NRC ಅನ್ನ ಜಾರಿ ಮಾಡಕ್ ಹೊರಟಿದ್ದಾರೆ.
ಹಾ ಹೌದು,
ಹ್ಮ್ ಹ್ಮ್
ಇಂಡೈರೆಕ್ಟ್ ಆಗಿ NRC ಇದೆ ಅದು.
ಹ್ಮ್ ಹ್ಮ್ ಹ್ಮ್
ಕೇಳೋರು ಯಾರು? ಎಲೆಕ್ಷನ್ ಕಮಿಷನ್ ಅವ್ರ ಕೈಲೇ ಇದೆ
ಎಲೆಕ್ಷನ್ ಕಮಿಷನ್ ಕೆಲಸ ಅಲ್ಲ ಅದು. ನೀವು ಹಾ ಹೌದು.
ಅಲ್ಲ, ಎಲ್ಲಾನು ಅವ್ರ ಕೈಲೇ ಇದೆಯಲ್ಲ.
ಹಾ
ಎಲ್ಲ ಇದ್ಯಾರು ಮಾಡ್ತಿರೋರು? ಗೌರ್ಮೆಂಟ್ ಸೆನ್ಸಸ್,
ಹ್ಮ್ ಹ್ಮ್
ಗೌರ್ಮೆಂಟ್ ತಾನೇ ಸೆನ್ಸಸ್ಸು
ಹಾ ಹ್ಮ್
ಅದೆಲ್ಲ ಅವ್ರದ್ದೇನೆ. ರೇ ಕೋರ್ಟ್ಗಳೇ ಅವ್ರ ತರ ಆದ್ರೆ ಸುಪ್ರೀಂ ಕೋರ್ಟು ಅವ್ರ ಕೈಲೇ ಇದೆ ಪೂರ್ತಿ.
ಹ್ಮ್ ಹ್ಮ್
ಅವ್ನು ರಿಟೈರ್ ಆಗ್ತಾನೊಬ್ಬ, ಇವತ್ತು ರಿಟೈರ್ ಆಗ್ತಾನೆ ಒಬ್ಬ, ನಾಳೆ ರಾಜ್ಯಸಭಾ ಮೆಂಬರ್ ಆಗಿ ನಾಮಿನೇಟ್ ಆಗ್ತಾನೆ, ಇನ್ನೊಬ್ಬರಿಗೆ ಇನ್ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ದಂಗೆ ತೀರ್ಮಾನಗಳು, ಮೆಜಾರಿಟಿ.
ಹ್ಮ್ ಹ್ಮ್
ಇಡಿ ಅವ್ರ ಕೈಲಿ, CBI ಅವ್ರದ್ದು,
ಹ್ಮ್
ಬೇಕಾದ ರೈಡ್ ಮಾಡಿಸೋದು.
ಹ್ಮ್
ಬಿಜೆಪಿ ಸೇರ್ಕೊಂಡಾಗ ಬಿಟ್ಟೋಗೋದು.
ಹ್ಮ್ ಹ್ಮ್
ಮಹಾರಾಷ್ಟ್ರ ಹಾಗೆ ತಾನಾಗಿರೋದು.
ಹ್ಮ್ ಹ್ಮ್
ಚೀಫ್ ಮಿನಿಸ್ಟರ್ನ ರೈಡ್ ಮಾಡಿಸ್ತಾರೆ
ಹ್ಮ್
ಅವನು ಬೇರೆ ಪಾರ್ಟಿಯಲ್ಲಿದ್ದಾಗ.
ಹ್ಮ್
ಒಂದ್ ತಿಂಗಳು 2 ತಿಂಗಳಾದ್ಮೇಲೆ ಅವ್ರು ಸೇರ್ಕೊತಾರೆ.
ಹ್ಮ್
ಸೇರ್ಕೊಂಡು 15 ದಿನಕ್ಕೆ ಅದನ್ನ ಬಿಟ್ಟ ಮಾಡಿಸಿದ್ರು.
ಹ್ಮ್ Yes sir.
ಇದಕ್ಕೆ ನಮ್ಗೆ ಏನು, ನನಗೇನೋ ವಯಸ್ಸಾಗಿದೆ 90,
ಹ್ಮ್ ಹ್ಮ್ ಹ್ಮ್.
ಆದ್ರೂ ಇವನನ್ನ ನೋಡ್ಬೇಕಲ್ಲ ಅಂತ ಬೇಜಾರು.
ನೀವು ವಯಸ್ಸಾಗಿರೋ ಅಂದಿದ್ದಕ್ಕೆ ನಂಗೆ ಇನ್ನೊಂದು ನೆನಪಾಯ್ತು. ನಿನ್ನೆಯಿಂದ 10-12 ವರ್ಷ ಆಗಿರ್ತಕ್ಕಂಥ ಕಾರ್ಗಳನ್ನ ಡೆಲ್ಲಿಲಿ 62 ಲಕ್ಷ ಕಾರ್ಗಳನ್ನ ಬ್ಯಾನ್ ಮಾಡಿದ್ದಾರೆ.
12, 15.
12, 15, 10 ವರ್ಷ ಇದು ಡೀಸೆಲ್, 15 ವರ್ಷ ಪೆಟ್ರೋಲ್.
ಡೆಲ್ಲಿ ಈಗ ಅದು ನೋಡಿದ್ರೆ ಡೆಲ್ಲಿಲಿ ಮಾತ್ರನಾ?
ಡೆಲ್ಲಿಲಿ ಮಾತ್ರ. ಏನೇನು ಇನ್ನು ಕೆಲವು ಅದು ಸ್ಯಾಂಪಲ್, ಇದು ಸ್ಯಾಂಪಲ್ ಇದು. ಇದು ಅಂದ್ರೆ ಇಡೀ ಉದ್ಯಮ, ಕಾರು ಉದ್ಯಮ ಬಿದ್ದೋಗಿತ್ತು, ಯಾರೋ ಜನ ಕೊಂಡ್ಕೋತಾ ಇಲ್ಲ, ಕೊಳ್ಳೋ ಶಕ್ತಿ ಇಲ್ಲ. ಸೊ ಈಗ ಏನ್ ಮಾಡ್ಬೇಕು, ನೀವು ವ್ಯಾಪಾರ ನಡೆಸ್ಬೇಕು. ನೀವು ಕಾರು ಕೊಳ್ಳೋದಕ್ಕೂ ಟ್ಯಾಕ್ಸ್, ಮಾರೋದಕ್ಕೂ ಟ್ಯಾಕ್ಸ್.
ಅಲ್ಲ, ಈಗ ಹಳೆ ಕಾರ್ನ ಏನ್ ಮಾಡೋದು? ಹಳೆ ಸ್ಕೂಟರ್ ಕಾರು
ನಾನು ಏನ್ ಮಾಡ್ತೀರಾ, ಡಿಸ್ಪೋಸಲ್ ಹೆಂಗೆ ಅದು?
ಅವ್ರ ಮನೆ ಮುಂದೆ ತಗೊಂಡು ಬೆಂಕಿ ಹಾಕ್ಬೇಕು.
62 ಲಕ್ಷ ಕಾರನ್ನ ಯಾರ ಮನೆ ಮುಂದೆ ನಿಲ್ಸ, ಎಲ್ಲಿ ಸರ್ ಅದು, ಏನ್ ಮಾಡ್ತೀರಾ ಅದನ್ನ?
ಅದಕ್ಕೆ ಅವ್ರೇನ್ ಸಹಿಸಲಿಲ್ವ ಏನ್ ಮಾಡ್ಬೇಕು ಅಂತ?
ಇಲ್ಲ ಇಲ್ಲ ಇಲ್ಲ, ಬರೀ ಪೆಟ್ರೋಲ್ ಹಾಕಲ್ಲ ಅಷ್ಟೇ, ನಿಮ್ಗೆ ಮುಗೀತದು. ಅದು ಬ್ಯಾನ್ ಆಗಿದೆ. ಡಿಮಾನಿಟೈಸೇಷನ್ ಮಾಡ್ದಂಗೆ ಡಿ ವೆಹಿಕಲೈಸೇಷನ್ ಮಾಡಿದ್ರು.
ಸೆಕೆಂಡ್ ಹ್ಯಾಂಡಲ್ ಕೊಡ್ಬೇಕು,
ಹಾ
ಬಿಟ್ಬಿಟ್ಟು ಎಲ್ಲಾನು ಮಾಡ್ಕೊಳ್ಳಿ ಅಂತ.
ಹಾ
ಏನೋ ಅದು ಕೇಳೋರೆ ಯಾರು ಇಲ್ವಲ್ರಿ?
ಹ್ಮ್
ಕೇಳಿದ್ರು ಅವ್ರ ಗಮನನೇ ಹರಿಸಲ್ವಲ್ಲ.
ಹ್ಮ್ ಹ್ಮ್. ಇಲ್ಲಿ ಸರ್ ಬಹಳ ಸ್ಪಷ್ಟವಾಗಿದೆ. ಈಗ ನಾವು ಸತ್ತ ಕೆಲವು ಸಮಸ್ಯೆಗಳನ್ನ ಮುಂದೆ ಗಮನಕ್ಕೆ ತಂದಿದ್ದೀವಿ.
ಹಾ
ಇನ್ನ ಇಲ್ಲಿ ಈಗ ಇವೆಲ್ಲವನ್ನು ನೋಡ್ತಾ ಇದ್ರೆ ಅಂದ್ರೆ ಯಾರೂ ನಮ್ಮ ಮಾತನ್ನ ಕೇಳೋದಿಲ್ಲ ಅಂತ ಸ್ಥಿತಿ ಇದೆ. ಅಂದ್ರೆ ಇದು ಬ್ರಿಟಿಷ್ ಅವ್ರಿಗಿಂತಲೂ ಇದು ದೊಡ್ಡ ಮಟ್ಟದಲ್ಲಿ ವ್ಯಾಪಿಸ್ಕೊಂಡಿದೆ, ಯಾರನ್ನು ಪ್ರಶ್ನೆ ಮಾಡಕ್ಕಾಗದಿರೋ ಸ್ಥಿತಿ ಬಂದಿದೆ.
ಹಾ ಈಗ ಅವ್ರು ಏನ್ ಮಾಡಿದೋ, ಈಗ 50 ವರ್ಷ ಹಳೆದಕ್ಕೆ ನೆನೆಸ್ಕೊಂಡು ಇಂದಿರಾ ಗಾಂಧಿನ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ ಡಿಕ್ಟೇಟರು ಅಂತಾರೆ.
ಹಾ ಹ್ಮ್ ಹ್ಮ್
ಈಗಿರೋದು ಎಮರ್ಜೆನ್ಸಿನೇ, Undeclared emergency.
ಹ್ಮ್. Undeclared emergency. ಹ್ಮ್
ಆಮೇಲೆ ಅವನು ಅನ್ಡಿಕ್ಲೇರ್ಡ್ ಡಿಕ್ಟೇಟರು, ಅವನು ಮಾಡ್ತಾರೆ ಡಿಕ್ಟೇಟರ್ಶಿಪ್ಪೇನೆ.
ಹ್ಮ್ ಹ್ಮ್
ಅವನು ಮೀಡಿಯಾ ಇದೆ, ಅವ್ರ ವಿರುದ್ಧ ಬರೆದ್ರೆ ನಿಲ್ಲಿಸ್ತಾರೆ.
ಹ್ಮ್ ಹ್ಮ್
ಆ ಜನರಲ್ ಆಗಿ ಬ್ಯಾನ್ ಮಾಡಿದ್ರು.
ಹ್ಮ್
ಈಗ ಓಡಾಡಿಯಪ್ಪ, ನಾನು ಹೇಳ್ದಂಗೆ ಓಡಾಡಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ತಾನೇ
ಹ್ಮ್ ಹ್ಮ್. ಈಗ ಈ ಪರಿಸ್ಥಿತಿನ ಈಗ ಭಾರತ ಅಂದ್ರಲ್ಲೂ ನೀವು ಈಗ ತುಂಬಾ ಅನುಭವ ಇರೋರು, ನೋಡಿರ್ತಕ್ಕಂಥವ್ರು ಜನಗಳನ್ನ ಇದನ್ನ ಎದುರಿಸೋದು ಹೇಗೆ ಸರ್? ಈಗ ಅದರಿಂದ ಈ ದೇಶನ ಬಿಡಿಸೋದು ಹೆಂಗೆ?
ಯಾವುದು ಇದೆ.
ಹಲೋ ಏನಂದ್ರೆ
ಸರ್, ಈ ದೇಶನ ಇಂಥವ್ರ ಕೈಯಿಂದ ಬಿಡಿಸೋದು ಹೇಗೆ ಸರ್? ತಮ್ಗೆ ಅನುಭವ ಇದೆ, ತಮ್ಗೆ ಗೊತ್ತಿದೆ.
ಜನ ಕ್ರಾಂತಿ ಆಗ್ಬೇಕಷ್ಟೇ, ಪ್ರತಿಯೊಬ್ರು ಕ್ರಾಂತಿ ಆಗ್ಬೇಕು.
ಹಾ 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 ಹಾ.
ಹೇಳಕ್ಕಾಗೋಲ್ಲ,
ಈಗ ನಿಮ್ ಜನರಿಗೆ ಗೊತ್ತಾಗ್ದಂಗೆ ಎಲ್ಲ ಫ್ಲವರಿ ಫ್ಲವರಿ ಕತೆ ಹೇಳ್ಕೊಂಡು ಮೀಡಿಯಾಗಳು, ಪತ್ರಕರ್ತರು, ಬಹುತೇಕ ಪತ್ರಕರ್ತರು ಇವತ್ತೆಲ್ಲ ಮಾರಾಟ ಆಗ್ಬಿಟ್ಟಿದ್ದಾರೆ. ಎಲ್ಲ ಯಾರು ಮಾಹಿತಿಯನ್ನ ಜನರಿಗೆ ಕೊಡ್ತಾ ಇಲ್ಲ. ಈಗ ನಿಮ್ಗೆ ಇಷ್ಟು ಈಗ ನಿಮ್ಗೆ ಹೇಳುವಂತ ಇಷ್ಟು ವಿಚಾರಗಳನ್ನ ಜನರಿಗೆ ಹೇಳಿದ್ರೆ ಹೌದಾ, ಇದೆಲ್ಲ ನಮ್ಗೆ ಗೊತ್ತೇ ಇಲ್ವಲ್ಲ, ಅದು ಹೆಂಗ್ ಬಂತು ಇದು, ಹೌದಾ ಹೌದಾ ಅಂತ ಕೇಳ್ತಾರೆ.
ಕೊಡ್ತಾ ಇಲ್ಲ, ಗೊತ್ತಾಗೋಲ್ಲ.
ಅಂದ್ರೆ ಈ ಆ ಮಟ್ಟಕ್ಕೆ.
ಹೌದು,
ಹಾ ಹಾ
ಮಾಧ್ಯಮ ಎಲ್ಲನೂ ಅದೇ ತಾನೀಗ, ಜನಕ್ಕೆ ಗೊತ್ತಾಗೋದೇ ಇಲ್ಲ.
ಹ್ಮ್ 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 ಹಾ ಎಸ್ ಹಾ.
ಅಷ್ಟೇ ಅಷ್ಟೇ ಸಂಖ್ಯೆಗಳೇ ಗೊತ್ತಾಗೋಲ್ಲ.
ಅದ ಹಾಗಾದ್ರೆ ಈ ದೇಶ ಕಾಪಾಡೋದು ಹೇಗೆ ಸರ್? ಮತ್ತೆ ಹೇಗ್ ಏನ್ ಮಾಡ್ಬೇಕು ಅಂತ ತಾವೇ ಹೇಳಿ.
ಏನ್ ಈಗ ಎಲ್ಲಾನು ಈಗ ಇಂಥದ್ದಾಗಿ ಪೂರ್ತಿ ಅವ್ರದೇ ನಡೆದು ಎಲ್ಲ ಕೊಳ್ತೋಗ್ಬೇಕಾಗ.
ಹ್ಮ್ ಹ್ಮ್
ಆಮೇಲೆ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ.
ಹ್ಮ್
ಆಮೇಲೆ ಅವ್ರವ್ರೊಬ್ಬ ದಂಗೆ ಹೇಳ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಶಾಂತಿ ಇಲ್ಲ, ಅಶಾಂತಿಯಿಂದ ಕ್ರಾಂತಿ ಆಗ್ಬೇಕು ಅಷ್ಟೇ.
ಹ್ಮ್ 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 ಹ್ಮ್. ಸೊ ಅದಕ್ಕೆ ಏನ ಎಲ್ಲಾರು ಹೇಗೆ ಶುರು ಆಗ್ಬೋದು? ತಮ್ಮ ಒಂದು ತಾವು ಪ್ರಾಧ್ಯಾಪಕರು, ಇತಿಹಾಸ ಪ್ರಾಧ್ಯಾಪಕರು, ತಮಗೆ ಗೊತ್ತಿದೆ. ಇಲ್ಲಿ ಇಂತಹ ಹಳೆಯ ಘಟನೆಗಳು ನೋಡಿದ್ರೆ ಜನ ಯಾವ ಮಟ್ಟದಲ್ಲಿ ಮೇಲಕ್ಕೆ ಎದ್ದೇಳ್ಬೋದು ಅಂತ.
ಈಗ ಕಮ್ಯುನಿಸಂ ಫಿಲಾಸಫಿ ಇದೆಯಲ್ಲ, ಅದನ್ನ ಇಟ್ಕೊಂಡು ಹೋದ್ರೆ
ಹಾ ಹ್ಮ್
ಜನ ಒಂದಾಗಿ ಫೈಟ್ ಮಾಡ್ತಾರೆ.
ಹ್ಮ್
ಈ ನಮ್ಮ ಬೇರೆ ಡೆಮಾಕ್ರೆಟಿಕ್ ಪಾರ್ಟಿಗಳಿವೆಯಲ್ಲ, ಡೆಮಾಕ್ರಸಿ ಅಂತ ಭಾಷಣ ಮಾಡೋರು,
ಹ್ಮ್ ಹ್ಮ್
ಅವ್ರು ಭಾಷಣ ಮಾಡ್ತಾರೆ, ಕೆಲಸ ಮಾಡಲ್ಲ.
ಹ್ಮ್
ಹಠ ಹಿಡ್ದು ಕೆಲಸ ಮಾಡೋರು ಕಮ್ಯುನಿಸ್ಟ್ ಮಾತ್ರ.
ಹ್ಮ್
ಅದು ಅದರಲ್ಲೂ ಲೆಫ್ಟಿಸ್ಟ್.
ಹ್ಮ್
ಆಗ ML ಅಂತ ಹೇಳ್ಕೊತಾರಲ್ಲ, ಮಾರ್ಕ್ಸಿಸ್ಟು ಲೆನಿನಿಸ್ಟ್ ಅಂತ, ಅವ್ರುಗಳಿಂದ ಆಗ್ಬೇಕೆ ಹೊರತು ನಮ್ಮ ಈ ರಾಜಕೀಯ ಪಕ್ಷಗಳಿಂದ ಏನೂ ಆಗಲ್ಲ.
ಹ್ಮ್ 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 ಹ್ಮ್. ರಾಜಕೀಯ ಪಕ್ಷದಲ್ಲೆಲ್ಲ ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು ಅಂತ ಅವರೇ ಆಗಿದ್ದಾರೆ ಎಲ್ಲರೂ.
ಎಲ್ಲರೂ ಹಾಗೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬನ ಇವನ್ ಕೇಳಲ್ಲ, ಅವನ ಇವನ್ ಅವ್ನ್ ಕೇಳಲ್ಲ.
ಹ್ಮ್
ಈಗ ಇಂಡಿಯಾ ಗ್ರೂಪ್ ಮಾಡಿದ್ರು ಎಲೆಕ್ಷನ್ ಟೈಮ್ಲಿ,
ಹ್ಮ್.
ಕೇಜ್ರಿವಾಲ್ ಅಂತ ಅವನಿಂದ ಇಂಡಿಯಾ ಒಂದಾಗುತ್ತಾ?
ಒಂದಾಗಕ್ ಸಾಧ್ಯವಾ? ಮಮತಾ.
ಅವನು ನಾನೇ ಹೆಡ್ ಆಗ್ಬೇಕು ಅಂತಾನೆ.
ಹ್ಮ್ ಹ್ಮ್
ಇವನು ಬಿಹಾರಲ್ಲಿ ನಿತೀಶ್ ಕುಮಾರ್ ಅವನು ಶುರು ಮಾಡಿದ್ದೇನೆ ತಾನು ಲೀಡರ್ ಆಗ್ಬೇಕು ಅಂತ, ಕನ್ವೀನರ್ ಆಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಅವ್ನು ಕನ್ವೀನರ್ ಮಾಡ್ಲಿಲ್ಲ, ಬಿಟ್ಟು ಹೋದ ಅವನು ಮತ್ತೆ ಬಿಜೆಪಿ ಜೊತೆಗೆ.
ಹ್ಮ್ ಹ್ಮ್
ಎಲ್ಲ ಸ್ವಾರ್ಥಿಗಳು. ಅವಳು ಮಮತಾ ಹೋರಾಡ್ತಾಳೆ, ಅವಳೇನ್ ಮಾಡಿದ್ಲು,
ಹ್ಮ್ ಹ್ಮ್ ಹ್ಮ್
ಅವಳ ಮಾತು ಕೇಳಲಿಲ್ಲ ಅಂದ ತಕ್ಷಣ ಇದ್ದೇನೆ ಆದ್ರೆ ನನ್ನ ಏರಿಯಾಕ್ಕೆ ನೀವು ಬರಬೇಡಿ,
ಹ್ಮ್ ಹ್ಮ್
ಕಲ್ಕತ್ತಾ ಇಂಡಿಯಾ ಇಲ್ಲ,
ಹ್ಮ್
ಆದ್ರೆ ನಾನು ಇಂಡಿಯಾಲಿದ್ದೀನಿ.
ಹ್ಮ್.
ಈ ಸ್ವಾರ್ಥ ಬಿಡೋವರೆಗೂ ಏನಾಗಲ್ಲ.
ಹ್ಮ್. ಅಲ್ಲ, ಇವ್ರ ಸಾವಿರದ ಏನಾರ ಆಗ್ಲಿ ಸರ್, ಆದ್ರೆ ಕೊನೆಗೆ ಸಫರ್ ಪಡ್ತಾ ಇರೋದು ಕಾಮನ್ ಪೀಪಲ್. ಇವತ್ತು ಯಾರಿಗೂ ಯಾರ ಹತ್ರನೂ ಹಣ ಇಲ್ಲ, ಜನಕ್ಕೆ ಬಹಳ ಸಂಕಷ್ಟದಲ್ಲಿದ್ದಾರೆ, ಉದ್ಯೋಗ ಇಲ್ಲ, ಕಷ್ಟ ಪಡ್ತಾ ಇದಾರೆ, ಪರ್ಚೇಸಿಂಗ್ ಪವರ್ ಹೊರಟೋಗಿದೆ. ಆದ್ರೆ ಯಾರು ಎಲ್ಲಿ ಹೇಳ್ಕೋಬೇಕು, ಏನಾಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ಲ. ಅವರು ಪೇಪರ್ ಹೇಳ್ತಾ ಇಲ್ಲ, ಇಷ್ಟು 57 ಲಕ್ಷ ದಶಲಕ್ಷ ಕೋಟಿ, 57 ಲಕ್ಷ ಕೋಟಿ ಇದಕ್ಕೆ ಅದಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಅವರು.
ಹಾ. ಹ್ಮ್. ಹ್ಮ್.
ಆ ಫಿಗರ್ಗಳ ಇವೆ, ಯಾರು ಕೊಟ್ಟಿದ್ದಾರೆ?
ಹ್ಮ್.
ಬಡತನ ನಿರ್ಮೂಲನೆ ಆಗಿದೆ.
ಹ್ಮ್.
87 ಕೋಟಿ ಜನಕ್ಕೆ
ಹ್ಮ್.
ಫುಡ್ ಕಿಟ್ಟು, ಅಕ್ಕಿ ಅದನ್ನು ಫ್ರೀ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಹ್ಮ್.
ಬಡತನ ನಿರ್ಮೂಲ ಆಗಿದೆ. ಯಾವರು ನೆಹರು ಕಾಲದಲ್ಲಿ ಆಗದೆ ಇದ್ದದ್ದು ಇವ್ರು ಬಂದು 14ರಿಂದ ಆಗೋಗಿದೆ.
ಹ್ಮ್. ಹ್ಮ್. ಹ್ಮ್.
87 ಜನಕ್ಕೆ ಯಾಕೆ free food kits?
ಹ್ಮ್.
Food kits ನೀನು ಕೊಟ್ಟಾಗ ಬಡತನ ಇದೆ ಅಂತ ಅವ್ರಿಗೆ 87 ಕೋಟಿ ಜನಕ್ಕೆ
ಹ್ಮ್. <laughs>
ಬಡತನ ತೆಗೆದಾಕ್ಬಿಟ್ಟಿದ್ದೀನಿ.
ಹ್ಮ್.
ಮಾಧ್ಯಮ ಅದನ್ನೇ ಹೇಳುತ್ತೆ.
ಹ್ಮ್.
ಅರ್ಥ ಮಾಡ್ಕೊಳ್ಳೋರು ಯಾರು?
ಹ್ಮ್.
ಅವ್ನು ನಾಟಕ ಮಾಡ್ಕೊಂಡು ಹೇಳ್ತಾನೆ, ಅದೇ ನಿಜ.
ಹ್ಮ್. Yes sir, yes sir.
ಸರಿ ಸರಿ.
ಮಾತಾಡಿದ ಧನ್ಯವಾದಗಳು ಸರ್. ನಮಸ್ಕಾರ ಸರ್, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.